ವೀಕ್ಷಕರೇ, ನಾಗಚೈತನ್ಯ ಅವರು ಎಂಗೇಜ್ಮೆಂಟ್ ಆಗುವ ಕೆಲವೇ ಗಂಟೆಗಳ ಹಿಂದೆ Samanth ಜೊತೆಗಿನ ಫೋಟೋವನ್ನು ಡಿಲೀಟ್ ಮಾಡಿದ್ದಾರೆ. ಆ ಒಂದು ಫೋಟೋ ಉಳಿಸಿದ್ಯಾಕೆ ನಾಗಚೈತನ್ಯ ಅವರು ಎನ್ನುವುದನ್ನು ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, Samanth ಅವರು ವಿಚ್ಛೇದನ ಬಳಿಕ ಈವರೆಗೆ ನಾಗಚೈತನ್ಯ ಅವರ ಹೆಸರನ್ನು ಎತ್ತಿಲ್ಲ. ಆದರೆ ನಾಗಚೈತನ್ಯ ಅವರು ಕೆಲ ಸಂದರ್ಶನಗಳಲ್ಲಿ Samanth ಒಳ್ಳೆ ಮನಸ್ಸಿನವರು ಎಂದಿದ್ರು. ಅಷ್ಟೇ ಅಲ್ಲದೆ Samanth ಜೊತೆಗಿನ ಸಿನಿಮಾ ಫೋಟೋ ಕೂಡ ಶೇರ್ ಮಾಡಿದ್ರು. ಇದನ್ನೆಲ್ಲ ನೋಡಿದ ಫ್ಯಾನ್ಸ್ ಈ ಜೋಡಿ ಮತ್ತೆ ಒಂದಾಗುತ್ತೆ ಎನ್ನುತ್ತಿದ್ರು. ಆದರೆ ಊಹಾಗೆಲ್ಲ ನಾಗಚೈತನ್ಯ ಅವರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಶೋಭಿತಾ ಧೂಳಿಪಾಲ್ ಜೊತೆ ಡೇಟಿಂಗ್ ಮಾಡ್ತಿದ್ದ ನಾಗಚೈತನ್ಯ ಇಂದು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಎಂಗೇಜ್ಮೆಂಟ್ ಮಾಡಿಕೊಳ್ಳುವ ಕೆಲವೇ ಗಂಟೆಗಳ ಹಿಂದೆ Samanth ಜೊತೆಗಿನ ಫೋಟೋವನ್ನು ಇನ್ಸ್ಟಾಗ್ರಾಂನಲ್ಲಿ ಡಿಲೀಟ್ ಮಾಡಿದ್ದಾರೆ. ಹೊಸ ಜೀವನಕ್ಕೆ ಕಾಲಿಡುತ್ತಿರುವ ನಾಗಚೈತನ್ಯ ಅವರು ಹಳೆ ನೆನಪುಗಳನ್ನೆಲ್ಲ ಅಳಿಸಿ ಹಾಕಿದ್ದಾರೆ. ಅವರು ತಮ್ಮ ಮತ್ತು Samanth ಅವರ ಹಳೆ ಫೋಟೋವನ್ನು ಇನ್ಸ್ಟಾಗ್ರಾಂನಿಂದ ಅಳಿಸಿದ್ದಾರೆ. ಒಂದೇ ಒಂದು ಫೋಟೋವನ್ನು ಉಳಿಸಿದ್ದಾರೆ. ಈ ಫೋಟೋ ಅವರ ಮಜಿಲಿ ಚಿತ್ರದ ತಂಡದೊಂದಿಗೆ ಇದೆ. ಈ ಒಂದೇ ಒಂದು ಫೋಟೋ ಅವರ ಟೈಮ್ ಲೈನ್ನಲ್ಲಿ ಇನ್ನೂ ಕಾಣಿಸುತ್ತಲೇ ಇದೆ. ಹೊಸ ಜೀವನಕ್ಕೆ ಆರಂಭಿಸಿದ ನಾಗಚೈತನ್ಯ ಅವರು ಫುಲ್ ಖುಷಿಯಾಗಿದ್ದಾರೆ. ನಾಗಾರ್ಜುನ ತಮ್ಮ ಭಾವಿ ಸೊಸೆಯನ್ನು ಸ್ವಾಗತಿಸಿದ್ದಾರೆ. ಶೋಭಿತಾ ಅವರನ್ನು ತಮ್ಮ ಕುಟುಂಬದ ಭಾಗವೆಂದು ಘೋಷಿಸಲು ನಮಗೆ ತುಂಬಾ ಖುಷಿಯಾಗುತ್ತಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನಾಗಚೈತನ್ಯ ಹಾಗೂ ಶೋಭಿತಾ ಧೂಳಿಪಾಲ್ ವಿದೇಶದಲ್ಲಿ ಒಟ್ಟಿಗೆ ಸುತ್ತಾಡುತ್ತಿದ್ರು. ವೆಕೇಶನ್ ಎಂಜಾಯ್ ಮಾಡಲು ನಾಗಚೈತನ್ಯ ಶೋಭಿತಾ ಅವರು ಒಟ್ಟಿಗೆ ವಿದೇಶಕ್ಕೆ ಹಾರ್ತಿದ್ರು ಎನ್ನಲಾಗ್ತಿದೆ. ಅಷ್ಟೇ ಅಲ್ಲದೆ ಹೈದರಾಬಾದ್ನಲ್ಲಿ ಖರೀದಿಸಿದ ಹೊಸ ಮನೆಗೆ ಶೋಭಿತಾ ಅವರನ್ನು ನಾಗಚೈತನ್ಯ ಹಲವು ಬಾರಿ ಕರೆದುಕೊಂಡು ಬಂದಿದ್ರಂತೆ. ನಾಗಚೈತನ್ಯ ಹಾಗೂ Samanth breakup ಆದ ನಂತರವೇ ನಾಗಚೈತನ್ಯ ಶೋಭಿತಾಗೆ ಕನೆಕ್ಟ್ ಕೂಡ ಆದರು. ಕಾಮನ್ ಫ್ರೆಂಡ್ ಮೂಲಕ ಶೋಭಿತಾ ನಾಗಚೈತನ್ಯ ಅವರನ್ನು ಭೇಟಿಯಾಗಿದ್ರಂತೆ. ಸ್ನೇಹಿತನ ಹುಟ್ಟುಹಬ್ಬಕ್ಕೆ ಹೈದರಾಬಾದ್ಗೆ ಬಂದ ವೇಳೆ ಭೇಟಿಯಾಗಿದ್ರು ಅಂತ ವರದಿಯಾಗಿದೆ. ಅನಂತರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನದಲ್ಲೂ ಜೊತೆಯಾಗಲು ನಿರ್ಧರಿಸಿದರು. ಇಲ್ಲದಿದ್ದರೆ ಇಬ್ಬರ ನಡುವೆ ಆರು ವರ್ಷಗಳ ವಯಸ್ಸಿನ ಅಂತರವಿದೆಯಂತೆ. ನಾಗಚೈತನ್ಯ ಹುಟ್ಟಿದ್ದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಹಾಗೂ ನಟಿ ಶೋಭಿತಾ ಅವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ನಟಿ ಶೋಭಿತಾ ಸಿನಿಮಾಗಳ ಮೂಲಕ ತನ್ನದೇ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ವೇಣುಗೋಪಾಲ್ ರಾವ್ ಶಾಂತಾ ದಂಪತಿಯ ಪುತ್ರಿ ಶೋಭಿತಾ ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಎಚ್ ಆರ್ ಕಾಲೇಜಿನಲ್ಲಿ ವಾಣಿಜ್ಯ ಮತ್ತು ಅರ್ಥಶಾಸ್ತ್ರವನ್ನು ಪೂರ್ಣಗೊಳಿಸಿದ್ದಾರೆ. ನಂತರ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಫೆಮಿನಾ ಮಿಸ್ ಇಂಡಿಯಾ ಪ್ರಶಸ್ತಿಯನ್ನು ಗೆದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಬಾಲಿವುಡ್ಗೆ ಪ್ರವೇಶಿಸುತ್ತಾರೆ. ಸದ್ಯ ನಾಗಚೈತನ್ಯ ಮತ್ತು ಶೋಭಿತಾ ಧೂಳಿಪಾಲ್ ಅವರ ಸಿನಿಮಾಗಳು ಮತ್ತು ನಿವ್ವಳ ಮೌಲ್ಯದ ಬಗ್ಗೆ ನೆಟಿಸನ್ಸ್ಗಳು ಸರ್ಚ್ ಮಾಡಿ ವಿಚಾರಿಸುತ್ತಿದ್ದಾರೆ. ನಾಗಚೈತನ್ಯ ಒಟ್ಟು ಆಸ್ತಿ ನೂರ ಐವತ್ನಾಲ್ಕು ಕೋಟಿ ಎಂದು ವರದಿಯಾಗಿದೆ. ಲೈಫ್ ಸ್ಟೈಲ್ ಏಷ್ಯಾ ವರದಿಗಳ ಪ್ರಕಾರ ಶೋಭಿತಾ ಧೂಳಿಪಾಲ್ ಅವರ ನಿವ್ವಳ ಮೌಲ್ಯ ರೂಪಾಯಿ ಹತ್ತು ಕೋಟಿಗಳಷ್ಟಿವೆ ಎಂದು ಹೇಳಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.